National Classical Dance Academy Channarayapatna ಹಾಗೂ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದ ಸಂಯುಕ್ತಾಶ್ರಯದಲ್ಲಿ 64ನೇ All India Classical Dance Festival ಕಾರ್ಯಕ್ರಮವನ್ನು Chikkamagaluru ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು.
ಬೆಲೆ ಇದೆ, ಗೌರವವಿದೆ ಅಂದ್ರೆ ಎಲ್ಲ ಪೇರೆಂಟ್ಸ್ ನಾವು ಮಾಡುವಂತಹ ಜಾಗಗಳಿಗೆ ಹೇಗೆ ರೆಸ್ಪಾನ್ಸ್ ಬಂತಂದ್ರೆ, ಮ್ಯಾಮ್ ನೆಕ್ಸ್ಟ್ ತಿಂಗಳು ಎಲ್ಲಿ, ಈ ತಿಂಗಳು ಎಲ್ಲಿ, ಪ್ರತಿ ತಿಂಗಳು ನಮಗೆ ಕಾಮನ್ ಆಗಿ ಮೆಸೇಜ್ ಬರುತ್ತೆ, ಏನು ಅಂದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ ಎಲ್ಲಿ ಅಂತ. ಸೊ ಅದು ನಮ್ಮನ್ನ ಏನ್ ಮಾಡ್ತಂದ್ರೆ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಯನ್ನ ಇಲ್ಲ ಮಾಡಿದ್ರೆ ಇನ್ನೊಂದು ಚೆನ್ನಾಗಿರುವಂತಹ ದೇವಸ್ಥಾನಗಳಲ್ಲಿ ಎಲ್ಲಿ ಅವಕಾಶ ಸಿಗಲ್ಲ ಅಂತ ಕಲಾವಿದರು ಅನ್ಕೊಂಡಿರ್ತಾರೋ ಅಂಥ ವೇದಿಕೆಯಲ್ಲೇ ಮಾಡ್ಬೇಕು ಅನ್ನೋಂಥದ್ದು ಮೊದಲ ಉದ್ದೇಶ ಆಯ್ತು. ಹೀಗೆ ಪ್ರಾರಂಭವಾಗಿದ್ದು ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿ ಅದೃಷ್ಟವೋ ಅಥವಾ ನಮ್ಮ ಕಲಾವಿದರ ಪುಣ್ಯವೋ ಗೊತ್ತಿಲ್ಲ, ನಟರಾಜನ ಆಶೀರ್ವಾದವೋ ಗೊತ್ತಿಲ್ಲ, ಹಲವಾರು ವೇದಿಕೆಗಳು ನಾವು ಊಹೆನೇ ಮಾಡದೇ ಇರುವಂತಹ ವೇದಿಕೆಗಳಲ್ಲಿ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಯ ನೃತ್ಯೋತ್ಸವ ನಡೀತಾ ಬಂದಿದೆ. ತಿರುಪತಿ ತಿರುಮಲದ ಆಸ್ಥಾನದಲ್ಲಾಗಿರ್ಬೋದು, ಶಿರಡಿ ಆಸ್ಥಾನದಲ್ಲಾಗಿರ್ಬೋದು, ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಇದು ಬರೀ ನಮ್ಮ ರಾಜ್ಯದ ಹೇಳ್ತಾ ಇದ್ದೀನಿ ನಾನು. ಔಟ್ ಆಫ್ ಸ್ಟೇಟ್ ಅಂದ್ರೆ ಬೇರೆ ರಾಜ್ಯಗಳಲ್ಲಿ ಅಂದ್ರೆ ಬಹಳಷ್ಟು ಕಾರ್ಯಕ್ರಮಗಳನ್ನು ನೀಡಿ ಬೇರೆ ದೇಶದಲ್ಲಿ ಮಲೇಷ್ಯಾ, ಬಾಲಿ ಹಾಗೆ ಶ್ರೀಲಂಕಾದಲ್ಲಿ G20, Sri Lanka ಹಾಗೆ ಇಂಡಿಯಾ, ಭಾರತ ಗವರ್ಮೆಂಟಿನ ಜೊತೆಯಾಗಿ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿ ತನ್ನ ನೃತ್ಯೋತ್ಸವವನ್ನು ಆಯೋಜನೆ ಮಾಡಿತ್ತು. ಇದೆಲ್ಲವೂ ಕೂಡ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಯ ಹೆಜ್ಜೆ ಅಂತ ಅನ್ನೋದಕ್ಕಿಂತ ನಮ್ಮೆಲ್ಲ ಕಲಾವಿದರನ್ನ ಮುಂದೆ ಕರ್ಕೊಂಡು ಹೋಗ್ತಿರುವಂತಹ ಪ್ರತಿಯೊಂದು ಮೆಟ್ಟಿಲು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಮುಖ್ಯ ನ್ಯಾಯಾಧೀಶರಾದ ಹನುಮಂತಪ್ಪ ಹಾಗೂ ಸಮಾಜ ಸೇವಕರಾದ ಹರಿಪ್ರಿಯಾ ತಿಮ್ಮಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ನ್ಯಾಯಾಧೀಶರಾದ ಹನುಮಂತಪ್ಪನವರು ಕಾರ್ಯಕ್ರಮ ಆಯೋಜಕರಿಗೆ ಶುಭ ಹಾರೈಸಿದರು.
ಆಗ ನೋಡಿರ್ತಕ್ಕಂತಹ ಸ್ವಾತಿನು ಈಗ ಇಷ್ಟು ನಿರರ್ಗಳವಾಗಿ ವಿಚಾರವನ್ನ ತಮ್ಮ ಮುಂದೆ ಮಂಡನೆ ಮಾಡ್ತಾ ಇರ್ತಕ್ಕಂತಹ ಸ್ವಾತಿ ಭಾರದ್ವಾಜ್ ಅವರನ್ನು ನೋಡೋ ಸಂದರ್ಭದಲ್ಲಿ ಎಲ್ಲೋ ಒಂದು ಹಳ್ಳಿನಲ್ಲಿ ಹುಟ್ಟಿರ್ತಕ್ಕಂತಹ ಸಣ್ಣ ಕುಡಿ ಇಡೀ ವಿಶ್ವದಾದ್ಯಂತ ಪಸರಿಸಿ ತನ್ನಲ್ಲಿರ್ತಕ್ಕಂತಹ ಒಂದು ಸಾಮರ್ಥ್ಯವನ್ನ, ತನ್ನಲ್ಲಿರ್ತಕ್ಕಂತಹ ವಿದ್ಯೆಯನ್ನ ಕೇವಲ ಹಳ್ಳಿಗೆ ಅಥವಾ ಒಂದು ತಾಲೂಕಿಗೆ ಸೀಮಿತ ಮಾಡದೆ ಇಡೀ ವಿಶ್ವದಾದ್ಯಂತ ಅದನ್ನ ಪಸರಿಸ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ನಮ್ಮ ಕಾನೂನುಗಳು ಕೂಡ ಈ ಹಿಂದೆ ಋಷಿ ಮುನಿಗಳು, ಏನು ಸಂಪ್ರದಾಯಗಳು, ರೂಢಿಗಳು ಈ ರೀತಿ ಇತ್ತು. ಅದನ್ನ ಕ್ರೋಢೀಕರಿಸಿ ಈ ಒಂದು ಶಾಸ್ತ್ರೀಯವಾಗಿ ತಂದಿರತಕ್ಕಂಥದ್ದೇ ಇವತ್ತಿನ ಕಾನೂನುಗಳು ಮತ್ತು ಸಂವಿಧಾನ ಕೂಡ.
Suddi 18 ಸದಾ ನಿಮ್ಮೊಂದಿಗೆ.